ಯಾರಿಗೆಲ್ಲ ಚಕ್ಲಿ ಮಾಡೋದಕ್ಕೆ ಬರಲ್ಲ, ಯಾರೆಲ್ಲ ಮೊದಲನೇ ಬಾರಿ ಚಕ್ಲಿ ಮಾಡ್ತಾಯಿದ್ದೀರಾ ಅಂಥವರು ಈ ರೀತಿಯಾಗಿ ಒಂದು ಸಲ ರವೆ ಚಕ್ಲಿನ ಟ್ರೈ ಮಾಡಿ ನೋಡಿ. ನೀವು ಹೇಗೆ ಮಾಡಿದ್ರೂ ಸಹ ಗರಿಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಮೊದಲಿಗೆ ನೋಡಿ, ಇಲ್ಲಿ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಕನ್ಫ್ಯೂಸ್ ಆಗಬೇಡಿ, ಕೆಲವರು ನನಗೆ ಕಮೆಂಟ್ ಮಾಡ್ತೀರಾ ಚಿರೋಟಿ ರವೆ ಅಂತ ಹೇಳಿದ್ರು ಬಾಂಬೆ ರವೆನಾ ಅಥವಾ ಉಪ್ಪಿಟ್ಟು ರವೆನಾ ಅಂತ. ಉಪ್ಪಿಟ್ಟು ರವೆ ಮತ್ತು ಬಾಂಬೆ ರವೆ ಎರಡೂ ಒಂದೇ, ಆದರೆ ಚಿರೋಟಿ ರವೆ ಅಂದರೆ ಅದಕ್ಕಿಂತ ಸ್ವಲ್ಪ ಸಣ್ಣದಾಗಿ ಸಿಗುತ್ತಲ್ಲ, ಅದನ್ನು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ ತಗೊಂಡು 1.5 ಕಪ್ ಆಗುವಷ್ಟು ಚೆನ್ನಾಗಿ ಬಿಸಿಯಾಗಿರುವಂತಹ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅರ್ಧ ಕಪ್ ರವೆಗೆ 1.5 ಕಪ್ ಆಗುವಷ್ಟು ನೀರು ಬೇಕಾಗತ್ತೆ. ನೀರನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಆ ನೀರೆಲ್ಲ ರವೆಗೆ ಚೆನ್ನಾಗಿ ಹರಡ್ಕೊಬೇಕು. ಆ ರೀತಿಯಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ 2ರಿಂದ 3 ನಿಮಿಷ ಬಿಡಿ. ತುಂಬ ಹೊತ್ತು ಸಹ ಬಿಡೋದು ಬೇಡ. ನೋಡಿ, 3 ನಿಮಿಷ ಬಿಟ್ಟಿದೆ. 3 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ರವೆ ಎಲ್ಲ ನೀರನ್ನು ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಈ ಹದ ಇರಬೇಕು. ಇದಕ್ಕೆ ಇವಾಗ ನಾನಿಲ್ಲಿ ಕೆಲವೊಂದು ಮಸಾಲಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ 1 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. 1/4 ಟೀ ಸ್ಪೂನ್ ಆಗುವಷ್ಟು ಇಂಗು, 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಬದಲಾಗಿ ನೀವು ಬೆಣ್ಣೆನೂ ಹಾಕೋಬೋದು ಅಥವಾ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿನೂ ಸಹ ಸೇರಿಸ್ಕೋಬೋದು. ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ರವೆ ಸ್ವಲ್ಪ ಬಿಸಿ ಇರೋದ್ರಿಂದ ನಾವು ಹಾಕಿರುವಂತಹ ತುಪ್ಪ ಎಲ್ಲ ಕರಗ್ತಾ ಬರುತ್ತೆ. ತುಪ್ಪ ಎಲ್ಲ ಚೆನ್ನಾಗಿ ಕರಗಿ ಇದಕ್ಕೆ ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ರವೆಗೆ 1.5 ಕಪ್ ಆಗುವಷ್ಟು ನೀರು, ಹಾಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು. ಇದು ಕರೆಕ್ಟ್ ಹದ ಇರುತ್ತೆ. ಇದಕ್ಕೆ ಎಕ್ಸ್ಟ್ರಾ ನೀರು ಸೇರಿಸೋದೆಲ್ಲ ಏನು ಬೇಡ. ನಾನು ತೋರಿಸ್ತೀನಿ ನೋಡಿ. ಸ್ವಲ್ಪನೂ ಸಹ ನಾನು ನೀರನ್ನು ಸೇರಿಸ್ಕೊಂಡಿಲ್ಲ. ನಾವು ಹಾಕಿರುವಂತಹ 1.5 ಕಪ್ ನೀರಿಗೆ ಈ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಬಿಳಿ ಎಳ್ಳು ಬದಲಾಗಿ ಕಪ್ಪೆಳ್ಳನ್ನು ಸೇರಿಸ್ಕೋಬೋದು. ಹಾಗೆ ಇಂಗು ಬೇಡ ಅಂತಂದರೆ ಅದನ್ನು ಸಹ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಹಿಟ್ಟು ಯಾವ ರೀತಿಯಾಗಿ ರೆಡಿ ಆಯಿತು. ಸ್ವಲ್ಪನೂ ಸಹ ನಾನು ನೀರನ್ನು ಸೇರಿಸ್ಕೊಂಡಿಲ್ಲ. ನಮಗೆ ಹಿಟ್ಟು ಈ ರೀತಿಯಾಗಿ ಸಾಫ್ಟಾಗಿ ಹದವಾಗಿ ರೆಡಿಯಾಗಿದೆ. ಇದನ್ನು ಇವಾಗ ಸ್ವಲ್ಪ ತೆಕ್ಕೊಂಡು ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಉದ್ದನಾಗಿ ಮಾಡಿಕೊಂಡು, ಅಂದರೆ ನಾವು ಚಕ್ಲಿ ಹೊರಗೆ ಹಾಕೋದಕ್ಕೆ ಯಾವ ಸೈಜಲ್ಲಿ ಬೇಕಾಗುತ್ತೆ ಆ ಸೈಜಲ್ಲಿ ನಾವು ಇದನ್ನು ಕ್ಲೀನಾಗಿ ರೋಲ್ ಮಾಡ್ಕೋಬೇಕು. ಮಿಕ್ಕಿರೋ ಹಿಟ್ಟು ಒಣಗಬಾರ್ದು, ಅದಕ್ಕೋಸ್ಕರ ಒಂದು ತಟ್ಟೆ ಅಥವಾ ಬಟ್ಟೆನ ಮುಚ್ಚಿ ಇಟ್ಬಿಡಿ. ಇಲ್ಲಿ ನಾನು ಚಕ್ಲಿ ಹೊರಳಿಗೆ ಸ್ವಲ್ಪ ಎಣ್ಣೆನ, ಚಕ್ಲಿ ಹೊರಳು ಮತ್ತು ಚಕ್ಲಿ ಬಿಲ್ಲೆ ಎರಡಕ್ಕೂ ಎಣ್ಣೆ ಸವರಿ ಇಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಆಗ ಹಿಟ್ಟು ಅಂಟೋದಿಲ್ಲ, ಕ್ಲೀನ್ ಮಾಡೋದಕ್ಕೂ ಸಹ ತುಂಬ ಸುಲಭ. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿನೇ ಚಕ್ಲಿಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಎಷ್ಟು ದೊಡ್ಡದಾಗಿ ಬೇಕಾಗುತ್ತೆ ಅಷ್ಟು ದೊಡ್ಡದಾಗಿ ನೀವು ಚಕ್ಲಿಗಳನ್ನ ಹಾಕೊಬೋದು. ನೋಡಿ, ಚಕ್ಲಿ ಎಲ್ಲೂ ಸಹ ಕಟ್ಟಾಗ್ತಾ ಇಲ್ಲ. ರಬ್ಬರ್ ರೀತಿಯಾಗಿ ನಾವು ಎಷ್ಟುದ್ದ ಎಳೆದ್ರೂ ಸಹ ಈಸಿಯಾಗಿ ಬರ್ತಾಯಿದೆ, ಸ್ವಲ್ಪನೂ ಸಹ ಕಟ್ಟಾಗ್ತಾ ಇಲ್ಲ.
ರವೆ ಹಾಕಿರೋದ್ರಿಂದ ರವೆ ಹಿಟ್ಟಿಗೆ ಬೈಂಡಿಂಗ್ ಕೊಡುತ್ತೆ, ಅದಕ್ಕೋಸ್ಕರ ಚಕ್ಲಿಗಳು ಕಟ್ಟಾಗದೆ ಗರ್ಗರಿಯಾಗಿ ಬರೋದಕ್ಕೆ ರವೆ ಹೆಲ್ಪ್ ಆಗುತ್ತೆ. ನಾನು ಇದೇ ರೀತಿಯಾಗಿ ಇಲ್ಲಿ 4 ಚಕ್ಲಿಗಳನ್ನ ರೆಡಿ ಮಾಡಿಕೊಂಡು ಎಣ್ಣೆನ ಹದವಾಗಿ ಬಿಸಿ ಮಾಡ್ಕೊಂಡಿದ್ದೆ. ಯಾವುದೇ ಕಾರಣಕ್ಕೂ ಎಣ್ಣೆನ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೊಬಾರ್ದು. ತುಂಬ ಜಾಸ್ತಿ ಎಣ್ಣೆ ಬಿಸಿ ಆಗಿಬಿಟ್ರೂ ಸಹ ಚಕ್ಲಿಗಳೆಲ್ಲ ಮೇಲೆ ಬಣ್ಣ ಬಂದು ಒಳಗಡೆ ಹಿಟ್ಟು ಹಾಗೇ ಇರುತ್ತೆ, ಹಾಗೆ ಚಕ್ಲಿಗಳು ಸಹ ಗರ್ಗರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಎಣ್ಣೆನ ಹದವಾಗಿ ಬಿಸಿ ಮಾಡಿಕೊಂಡು ಚಕ್ಲಿಗಳನ್ನ ಹಾಕಿ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚಕ್ಲಿ ಎರಡೂ ಕಡೆಯೂ ಸ್ವಲ್ಪ ಈ ರೀತಿಯಾಗಿ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ತೆಗೆದ್ಮೇಲೆ ನಮ್ಗೆ ಇನ್ನೂ ಸ್ವಲ್ಪ ಡಾರ್ಕಾಗಿ ಕಾಣಿಸುತ್ತೆ ಕಲರು. ಚಕ್ಲಿಗಳೆಲ್ಲ ಬೇಯ್ತಿದ್ದಾಗೇ ಎಣ್ಣೆಲಿ ಬಬಲ್ಸ್ ಕಡಿಮೆ ಆಗುತ್ತೆ, ಆವಾಗ ಚಕ್ಲಿಗಳನ್ನ ತೆಗೆದುಬಿಟ್ರೆ ಆಯಿತು. ಇದೇ ರೀತಿಯಾಗಿ ನಾನು ಎಲ್ಲ ಚಕ್ಲಿಗಳನ್ನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ತೋರಿಸಿರುವಂಥ ಅಳತೆಗೆ 20ರಿಂದ 25 ಆಗುವಷ್ಟು ಚಕ್ಲಿಗಳು ರೆಡಿಯಾಗಿದೆ. ನೋಡಿ, ಒಂದು ಮುರಿದು ಸಹ ತೋರಿಸ್ತೀನಿ ಯಾವ ರೀತಿಯಾಗಿ ಎಷ್ಟು ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಸಲ ಹಬ್ಬಕ್ಕೆ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ.